ಇಂದಿನ ಕಾಲದಲ್ಲಿ ಜನರು ಮನೆಗೆ ಶಾಂತಿ, ನೆಮ್ಮದಿ ಮತ್ತು ಸುಗಂಧ ವಾತಾವರಣವನ್ನು ತರಲು ಹೆಚ್ಚು ಗಮನ ಕೊಡುತ್ತಿದ್ದಾರೆ. ಅದಕ್ಕಾಗಿಯೇ ಅರೋಮಾಥೆರಪಿ ಮೇಣಬತ್ತಿಗಳ ಮಾರುಕಟ್ಟೆ ಭಾರೀ ವೇಗದಲ್ಲಿ ಬೆಳೆಯುತ್ತಿದೆ. ಉತ್ತಮ ಗುಣಮಟ್ಟದ ಮತ್ತು ಮನಸೆಳೆಯುವ ಸುಗಂಧದ ಮೇಣಬತ್ತಿಗಳಿಗೆ ಬೇಡಿಕೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಈ ಉದ್ಯಮವು ಕಡಿಮೆ ಹೂಡಿಕೆಯಲ್ಲಿ ಹೆಚ್ಚು ಲಾಭ ನೀಡುವ ಮತ್ತು ವೇಗವಾಗಿ ಬೆಳೆಯುವ ವ್ಯಾಪಾರದ ಮಾದರಿಯಾಗಿದೆ. ಈ ಉದ್ಯಮ ಆರಂಭಿಸಲು ಸುಮಾರು 4 ಲಕ್ಷ ಹೂಡಿಕೆ ಬೇಕಾಗುತ್ತದೆ. ತಿಂಗಳಿಗೆ ಅಂದಾಜು 3 ಲಕ್ಷ ಆದಾಯ ಪಡೆಯಬಹುದು. ಬೆಳವಣಿಗೆಯ ಸಾಧ್ಯತೆ ತುಂಬಾ ಜಾಸ್ತಿ. ಕಚ್ಚಾ ವಸ್ತುಗಳ ಖರ್ಚು ಕೇವಲ 45 ಪ್ರತಿ ಕೆಜಿಗೆ, ಆದರೆ ತಯಾರಾದ ಮೇಣಬತ್ತಿಯ ಮಾರಾಟ ಬೆಲೆ 90 ಪ್ರತಿ ಕೆಜಿಗೆ. ಅಂದರೆ ಇದು ತುಂಬಾ ಉತ್ತಮ ಲಾಭದ ಉದ್ಯಮ. ಮೇಣಬತ್ತಿ ತಯಾರಿಕೆಯ ಪ್ರಕ್ರಿಯೆ ಸಹ ಸರಳ. ಮೆಣಸನ್ನು ಕರಗಿಸಿ, ಸುಗಂಧ ಎಣ್ಣೆ ಮತ್ತು ಬಣ್ಣ ಸೇರಿಸಿ, ಸಾಚಿಗೆ ಸುರಿದು ತಣ್ಣಗಾದ ನಂತರ ಪ್ಯಾಕಿಂಗ್ ಮಾಡುವುದು. ಸೃಜನಶೀಲತೆಯಿಂದ ವಿಭಿನ್ನ ವಿನ್ಯಾಸ, ಬಣ್ಣ ಮತ್ತು ಆಕೃತಿಯ ಮೇಣಬತ್ತಿಗಳನ್ನು ತಯಾರಿಸಬಹುದು. ಮಾರಾಟದ ವಿಷಯಕ್ಕೆ ಬಂದರೆ, ತ್ವರಿತ ವಿತರಣಾ ಸೇವೆಗಳು ಮೂಲಕ ತಕ್ಷಣ ಮಾರಾಟ ಪ್ರಾರಂಭಿಸಬಹುದು. ಜಾಲತಾಣ ಮಾರಾಟ ವೇದಿಕೆಗಳ ಮೂಲಕ ನಿಮ್ಮ ಬ್ರ್ಯಾಂಡ್ನ್ನು ಬೆಳೆಸಿರಿ. ತ್ವರಿತವಾಗಿ ಉತ್ಪನ್ನ ಪಟ್ಟಿ ಮಾಡಿ ಆದಾಯ ಗಳಿಸಬಹುದು. ಸಲೂನ್ಗಳು ಮತ್ತು ಬ್ಯೂಟಿ ಪಾರ್ಲರ್ಗಳೊಂದಿಗೆ ಸಹಭಾಗಿತ್ವ ಮಾಡಿ ಉನ್ನತ ಗುಣಮಟ್ಟದ ಉತ್ಪನ್ನಗಳನ್ನು ಪ್ರದರ್ಶಿಸಿ ಗುಣಮಟ್ಟ ಪ್ರೀತಿಸುವ ಗ್ರಾಹಕರನ್ನು ತಲುಪಬಹುದು. ಜೊತೆಗೆ ಅತಿದೊಡ್ಡ ಮಾರುಕಟ್ಟೆಗಳು ಮತ್ತು ದೊಡ್ಡ ಅಂಗಡಿಗಳಲ್ಲಿ ಉತ್ಪನ್ನವನ್ನು ಇರಿಸಿ ಸಾಮಾನ್ಯ ಗ್ರಾಹಕರಿಗೂ ತಲುಪಬಹುದು. ಇದರಿಂದ ಹೆಚ್ಚಿನ ಪ್ರಮಾಣದ ಮಾರಾಟ ಸಾಧ್ಯವಾಗುತ್ತದೆ. ತಂಡದ ದೃಷ್ಟಿಯಿಂದ ಒಬ್ಬ ಖರೀದಿ ಕಾರ್ಯಕ್ಕೆ, ಇಬ್ಬರು ಉತ್ಪಾದನೆಗೆ, ಇಬ್ಬರು ಮಾರಾಟ ಮತ್ತು ಸಾಗಣೆಗಾಗಿ, ಇಬ್ಬರು ಮೌಲ್ಯವರ್ಧನೆ ಕಾರ್ಯಗಳಿಗೆ ಮತ್ತು ಒಬ್ಬ ತ್ಯಾಜ್ಯ ನಿರ್ವಹಣೆಗೆ ಅಗತ್ಯವಿರುತ್ತದೆ. ಒಟ್ಟಿನಲ್ಲಿ ಇದು ಹೆಚ್ಚು ಲಾಭದಾಯಕ, ಸೃಜನಾತ್ಮಕ ಮತ್ತು ವೇಗವಾಗಿ ಬೆಳೆಯುವ ಉದ್ಯಮ. ನಿಮ್ಮ ಉದ್ಯಮ ಪ್ರಯಾಣಕ್ಕೆ ಬೆಳಕು ಹಚ್ಚಿ. ಇಂದೇ ನಿಮ್ಮ ಅರೋಮಾಥೆರಪಿ ಮೇಣಬತ್ತಿ ಬ್ರ್ಯಾಂಡ್ ಪ್ರಾರಂಭಿಸಿ. ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡಿ ಅಥವಾ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.